ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel.
ಇವತ್ತಿನ ವಿಶೇಷ ಏನು ಅಂದರೆ Valentine's Day ಇದೆಯಲ್ಲ, ಹಾಗಾಗಿ Valentine's Day celebration ಮಾಡ್ತಾಯಿದ್ದೀವಿ. ಸ್ವಲ್ಪ ಚಿಕ್ಕದಾಗಿ ಮಾಡ್ತಾಯಿದ್ದೀವಿ, ಅಷ್ಟು ದೊಡ್ಡದಾಗಿ ಮಾಡೋಕ್ಕಾಗಲಿಲ್ಲ. ವರ್ಷ ವರ್ಷ ಗ್ರ್ಯಾಂಡಾಗಿ ಮಾಡ್ತಿದ್ದು. ಈ ಸರಿ ನಮ್ಮ ಚಿಕ್ಕ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮೈಸೂರಿಗೆ ಬಂದಿದ್ದೆ. ಹಾಗಾಗಿ ಅವ್ರು ಇಲ್ಲಿಗೆ ಬಂದಿದ್ದಾರೆ, ಬೆಂಗಳೂರಿಂದ ಮೈಸೂರಿಗೇನೆ. ಹಾಗಾಗಿ ಇಲ್ಲೇ ಪುಟ್ಟದಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಅವರು ಕೇಕು ಮತ್ತು ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದಿದ್ದಾರೆ. ನಾನು ಅವರಿಗೆ ಸರ್ಪ್ರೈಸ್ ಗಿಫ್ಟ್ ತೊಗೊಂಬಂದಿದ್ದೀನಿ. ಬೆಂಗಳೂರಿಂದ ಬರ್ತಾನೆ ತೊಗೊಂಡು ಸರ್ಪ್ರೈಸಾಗಿ ಹಂಗೆ ಎತ್ತಿಟ್ಕೊಂಡಿದ್ದೆ. ಇವಾಗ ಅವ್ರ ಮುಖದಲ್ಲಿ ಯಾವ ಥರ ರಿಯಾಕ್ಷನ್ ಬರುತ್ತೆ ಅಂತ ನೋಡೋಣ ಅಂತ ಖುಷಿಯಿಂದ ಕಾಯ್ತಾಯಿದ್ದೀನಿ. ಬನ್ನಿ, ಪುಟ್ಟದಾಗಿ ಮಾಡ್ತಾಯಿದ್ದೀನಿ, ಅಷ್ಟೊಂದೇನು ಇದಿಲ್ಲ. ವರ್ಷ ವರ್ಷ ಹೊರಗಡೆ ಊಟಕ್ಕೆ ಹೋಗ್ತಿದ್ದು. ಈ ಸಲ ಅಮ್ಮನ ಮನೇಲೇ ಒಬ್ಬಟ್ಟು ಅಡುಗೆ ಮಾಡಿದ್ದಾರೆ, ಹಾಗಾಗಿ ಒಬ್ಬಟ್ಟು ಊಟನೇ ಮಾಡ್ತಾಯಿದ್ದೀವಿ. ಈಗ ಕೇಕೆಲ್ಲ ತಿಂದು ಗಿಫ್ಟೆಲ್ಲ ಕೊಟ್ಟು ಊಟ ಮಾಡಿ ವ್ಲಾಗ್ ಮುಗ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಕೇಕ್, ಅದು ತುಂಬ ಚೆನ್ನಾಗಿತ್ತು. ಮೈಸೂರಲ್ಲಿ ತೊಗೊಂಬಂದಿದ್ರು, ತುಂಬ ಚೆನ್ನಾಗಿತ್ತು ಕೇಕೆಲ್ಲ. ಈಗ ಎಲ್ಲರೂ ಕೇಕ್ ತಿನ್ನಿಸಿ ಈಗ ಗಿಫ್ಟ್ ಕೊಡೋಣ ಅಂತ ಮಾಡ್ತಾಯಿದ್ದೀನಿ, ಕೊಡ್ತಾಯಿದ್ದೀನಿ ನೋಡಿ. ಅವ್ರ ಮುಖದಲ್ಲಿ ರಿಯಾಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಖುಷಿ ಆಗ್ತಾಯಿತ್ತು. ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ನೋಡಿ ಒಂಥರ ಖುಷಿ ಪಡ್ತಾಯಿದ್ರು, ನನಗೂ ಖುಷಿ ಆಯಿತು.
ಅವ್ರು ಖುಷಿಯಾಗಿರೋದೇ ನಮಗೂ ಬೇಕು ಅಲ್ವಾ?
ಬ್ರಾಸ್ಲೆಟ್ ತೊಗೊಬಂದಿದ್ದೆ, ಹಾಗಾಗಿ ಅವ್ರಿಗೆ ಆ ಕೈಗೆ ಹಾಕ್ಬಿಟ್ಟು ಅವರಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ನಮ್ಮ ಸಿಂಪಲ್ Valentine's Day ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಹೊಸ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.